ಇವತ್ತು ವಿಶೇಷವಾಗಿ ನೆರವೇರಿಸ್ತಾ ಇದ್ದೇವೆ. ಇದಲ್ಲದೆ ಮಾರ್ಕೆಟ್ನ ಆಧುನೀಕರಣ ಮತ್ತು ಇತರೆ ಕಾಮಗಾರಿಗಳು ಅದು ಎಪ್ಪತ್ತೈದು ಲಕ್ಷ, ಎಂಬತ್ತು ಲಕ್ಷ, ಇದು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ನಿಮ್ಮ ಸಮ್ಮುಖದಲ್ಲಿ ವಿಶೇಷವಾಗಿ ನಮ್ಮ ಪೌರ ಕಾರ್ಮಿಕ ಬಂಧುಗಳ ಸಮ್ಮುಖದಲ್ಲಿ ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಗಳಾದಂಥ ಯತೀಶ್ ಅವರು ಉಪಸ್ಥಿತರಿದ್ದಾರೆ. ಅದೇ ಪುರಸಭೆಯೆಲ್ಲ ಗೌರವಾನ್ವಿತ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು, A P C M S ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ಎಲ್ಲರೂ ಕೂಡ ಈ ಭಾಗದ ನಾಗರಿಕ ಬಂಧುಗಳು, ಪುರಸಭೆಯೆಲ್ಲ ಇಂಜಿನಿಯರ್ಸ್ ಮತ್ತು ಅಧಿಕಾರಿ ವರ್ಗ ಸಮ್ಮುಖದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈಗ ಈ ಕಟ್ಟಡ ಶಿಥಿಲಗೊಂಡಿತ್ತು. ನಗರೋತ್ಥಾನದ ಅಡಿನಲ್ಲಿ ಈ ಒಂದು ಕಾಮಗಾರಿಯನ್ನು ಪ್ರಾರಂಭಿಸ್ತಕ್ಕಂಥದ್ದು ಅವಕಾಶ ಇತ್ತು. ಆ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಈ ಸಂದರ್ಭದಲ್ಲಿ ಇವತ್ತು ಮಹಿಳೆಯರಿಗೆ ಪ್ರತ್ಯೇಕ ಮತ್ತು ಪುರುಷರಿಗೆ ಪ್ರತ್ಯೇಕ ಅದನ್ನು ಬೈಫರ್ಕೆಟ್ ಮಾಡಿ, ಯಾಕೆಂದರೆ ಅವರು ದಿನನಿತ್ಯ ಬೆಳಿಗ್ಗೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ವಿಶ್ರಾಂತಿ ಅವಶ್ಯಕತೆ ಇರ್ತದೆ. ಅವರ ಒಂದು ಭದ್ರತೆಯ ದೃಷ್ಟಿಯಿಂದ ಈ ಕಟ್ಟಡವನ್ನು ಇವತ್ತು ನಿರ್ಮಾಣ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಪೌರ ಕಾರ್ಮಿಕರಿಗೆ ಏನು ಮೂರು ಎಕರೆ ಹದಿನೆಂಟು ಗುಂಟೆ ಪ್ರದೇಶವನ್ನು ಮಂಜೂರಾತಿ ಮಾಡಿದ್ದೇವೆ. ಅದು ಒಂದು ಹದಿನೈದು ಅಡಿ ಇದೆ. ಅದು ಪ್ಲಾನ್ ಅಪ್ರೂವ್ ಆಗ್ಬೇಕಾದ್ರೆ ಮೂವತ್ತಡಿ ರಸ್ತೆ ಆಗಬೇಕಾಗಿದೆ. ಈಗ ಮಾರೇನಹಳ್ಳಿ ಹತ್ರ ಕೂಡ ಅವ್ರಿಗೂ ಕೂಡ ಹೇಳಿ ಬಂದಿದ್ದಾರೆ. ಯಾಕಂದ್ರೆ ಆ ಜನನೂ ಕೂಡ ಅವತ್ತು ಸಂದರ್ಭದಲ್ಲಿ ಸಹಕಾರವನ್ನು ಮಾಡಿದ್ದಾರೆ. ಅವ್ರಿಗೂ ರಸ್ತೆಗೆ ತೊಂದರೆ ಆಗೋದು ಬೇಡ. ಅದನ್ನು ಮನಗಂಡು ಇನ್ನೊಂದು ಎರಡು ಮೂರು ದಿವಸ ಅದನ್ನು ಕೂಡ ಬಗೆಹರಿಸುವಂಥ ಕೆಲಸನ ಮಾಡ್ತೀವಿ. ಜಗದೀಶು ಎಲ್ಲ ನಮ್ಮ ಈ ಭಾಗದ ಮುಖಂಡರುಗಳು, ಬಾಬು ಎಲ್ಲರೂ ಕೂಡ, ನಮ್ಮ ಜಾಂಟಿ ಇರ್ಬೋದು, ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಇದ್ದಾರೆ. ನಮ್ಮ ಪೌರ ಕಾರ್ಮಿಕ ಎಲ್ಲ ನಮ್ಮ ಮಹಿಳೆಯರು, ನಮ್ಮ ಪುರುಷರು ಇರ್ಬೋದು, ಒಂದು ಒಳ್ಳೆಯ ಸೇವೆನ ಇವತ್ತು ನಗರದಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ, ಇದು ಮುಖ್ಯಾಧಿಕಾರಿ ಯತೀಶ್ ಅವರು ಕೂಡ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಇಂಜಿನಿಯರ್ಸು, ಸ್ಟಾಫ್ ಎಲ್ಲ ಸೇರಿ ಅದರ ಜೊತೆಯಲ್ಲಿ ಈ ಹಿಂದಿನ ಈ ಹಿಂದಿನ ಪುರಸಭೆ ಆಡಳಿತ ವರ್ಗನೂ ಕೂಡ ನಮಗೆ ಅಧ್ಯಕ್ಷರಾಗಿ ಇವರೆಲ್ಲರೂ ಕೂಡ ಒಳ್ಳೆ ಕೆಲಸವನ್ನು ಮಾಡಿರೋ ಫಲವಾಗಿ ನಮ್ಮ ಸೂಚನೆ ಮೇರೆಗೆ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇದರ ಜೊತೆಯಲ್ಲಿ ಇವತ್ತು ಇಪ್ಪತ್ತಾರನೇ ತಾರೀಕು ಇವತ್ತು ಕೇಂದ್ರ ಘನ ಸರ್ಕಾರದ ಮಾನ್ಯ ರೈಲ್ವೆ ಮತ್ತು ಜಲಸಂಪನ್ಮೂಲ ರಾಜ್ಯ ಸಚಿವರಾದಂಥ ವಿ ಸೋಮಣ್ಣ ಅವರು ಚನ್ನರಾಯಪಟ್ಟಣ ನಗರಕ್ಕೆ ಆಗಮಿಸ್ತಾ ಇದ್ದಾರೆ ಅಂತ ನಾನು ಕೂಡ ನಿಮ್ಮ ಮುಂದೆ ಹೇಳಲಿಕ್ಕೂ ಕೂಡ ಇದನ್ನು ಸಪ್ರೇಟಾಗಿ ತಿಳಿಸ್ಬೇಕು ಅಂತ ಮನವಿ ಮಾಡ್ತೇನೆ. ಇವತ್ತೇನು ನಮ್ಮ ಕಾರವಾರ ಮಂತ್ರಾಲಯದ ಒಂದು ರೈಲು ನಿಲುಗಡೆಗೆ ನಾನು ಹಿಂದೆ ಕೂಡ ಇವತ್ತು ದಿ ನವದೆಹಲಿಗೆ ಹೋಗಿ ಒಂದು ಅವ್ರಿಗೆ ರಿಕ್ವೆಸ್ಟ್ ಮಾಡಿರ್ತಕ್ಕಂಥ ಒಂದು ಪರಿಣಾಮವಾಗಿ ನಮ್ಮ ಎಂ ಪಿ ಅವರು, ನಮ್ಮ ಸಹೋದರರು ಕೂಡ, ಅಣ್ಣವರು ಅವರು ಕೂಡ ರಿಕ್ವೆಸ್ಟ್ ಮಾಡಿರುವಂಥ ಒಂದು ಸಂದರ್ಭದಲ್ಲಿ ಸ್ಥಳೀಯ ಒಂದು ಸಂಸದರು ಇರ್ಬೋದು, ಬಹುಶಃ ಅವತ್ತಿನ ದಿನಗಳಿಂದನೂ ಕೂಡ ಅದು ಭಾರಿ ಹೋರಾಟವನ್ನು ಕಳೆದ ಮೂರ್ನಾಲ್ಕು ವರ್ಷಗಳಿದೆ. ಕಾರಣ ಏನಪ್ಪ ಅಂದರೆ ಇಲ್ಲಿ ಐದು ಬೋಗಿಗಳು ಹೆಚ್ಚು ಬರ್ತಕ್ಕಂಥದ್ದನ್ನು ನಿಲುಗಡೆಗೆ ತೊಂದರೆ ಇತ್ತು. ಅದು ಇವತ್ತು ಅಧಿಕೃತವಾಗಿ ಅಶ್ವಿನಿ ವೈಷ್ಣವ್ ಅವರು ಇವತ್ತು ಮಾನ್ಯ ಸೋಮಣ್ಣ ಸಾಹೇಬರು ಕೂಡ ಇವತ್ತು ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಆ, ಅಭಿನಂದಿಸ್ತಾ ಇದ್ದೀನಿ. ಕುಮಾರಣ್ಣವ್ರ ಕಡೆಯಿಂದನೂ ಕೂಡ ಶಿಫಾರಸು ಮಾಡಿಸಿದ್ದೇವೆ. ದ- ಹಿಂದೆನೂ ಕೂಡ ದೇವೇಗೌಡ ಸಾಹೇಬ್ರ ಕಡೆಯಿಂದನೂ ಕೂಡ ಪತ್ರ ವ್ಯವಹಾರಗಳನ್ನು ಮಾಡಿಸಿದೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇದರ ಜೊತೆಯಲ್ಲಿ ಮಾರೇನಹಳ್ಳಿ ಹತ್ರ ಹಿಂದೆ ರೈಲ್ವೆ ಒಂದು ಕ್ರಾ ಒಬ್ಬ ರೈಲ್ವೆ ಹೋಗುವಂಥ ಸ- ಒಂದು ಏನು ಅಂಡರ್ ಪಾಸ್ ಇದ್ದಾವೆ, ಬಹುಶಃ ಅವತ್ತಿನ ದಿನಗಳಲ್ಲಿ ಫ್ಯೂಚರ್ ದೃಷ್ಟಿನಲ್ಲಿ ಮಾಡಿಲ್ಲ. ಅದು ಆ ರಸ್ತೆಗೆ ಅಗಲಕ್ಕನುಗುಣವಾಗಿ ಅದಿಲ್ಲ. ಆ ಕಾರಣದಿಂದ ಅದನ್ನು ಕೂಡ ಒಂದು ವಿಸಿಟ್ ಮಾಡಿಸುವಂಥದ್ದು, ಇನ್ನೊಂದು ಎರಡು ಪ್ಲೇಸನ್ನು ವಿಸಿಟ್ ಮಾಡಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿದ್ದೇವೆ. ಮಾನ್ಯ ಸೋಮಣ್ಣ ಸಾಹೇಬರು ಕಳೆದ ವಾರ ದೂರವಾಣಿ ಮೂಲಕ ನಮಗೆ ಸಂಪರ್ಕಿಸಿ, ಬಾಲು ಇಪ್ಪತ್ತಾರಕ್ಕೆ ಬರ್ತಾ ಇದ್ದೀನಿ ಕಣಪ್ಪ ಅಂತ ಹೇಳಿದ್ರು. ಅವರ ಪರ್ಸನಲ್ ಅನಿಲ್ ಹೆಗ್ಡೆ ಅವರು ಕೂಡ ನಮಗೆ ಫೋನ್ ಮಾಡಿ, ಇಲ್ಲಿರ್ತಕ್ಕಂಥ ಚೀಫ್ ಇಂಜಿನಿಯರ್ ಕೂಡ ಫೋನ್ ಮಾಡಿ ಅದು ಸಮಯ ನಿಗದಿಯಾಗಿದೆ. ಬಹುಶಃ ಏಕೆಂದರೆ ಅದು ಶ್ರವಣಬೆಳಗೊಳದಲ್ಲಿ ಮಾತ್ರ ನಿಲುಗಡೆಗೆ ಅವಕಾಶ ಇತ್ತು, ತ- ತಾಲೂಕು ಹೆಡ್ ಕ್ವಾರ್ಟರಲ್ಲಿ ಅವಕಾಶ. ಒಂದು ವಿಶೇಷವಾದಂಥ ರೀತಿಯಲ್ಲಿ ನಮ್ಮ ಪೌರ ಕಾರ್ಮಿಕರೆಲ್ಲ ಕಡಿಮೆ ದುಡ್ಡಲ್ಲಿ ಹೋಗಿ ಬರ್ಬೋದು. ಹೆಚ್ಚು ಕಡಿಮೆ ಮಂತ್ರಾಲಯಕ್ಕೆ ಹೋಗಿ ಮನೆ ಮುಂದೆ ಬಂದು ಇಳಿತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಸೋಮಣ್ಣವ್ರು ಬಂದಂಥ ಸಂದರ್ಭದಲ್ಲಿ ನಾಗರಿಕರು ಕೂಡ ಎಲ್ಲ ರೀತಿ ಒಂದು ಗೌರವ ಸಹಕಾರವನ್ನು ನೀಡಬೇಕು ಅಂತ ನಾನು ಈ ಮೂಲಕ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಮಾಡ್ತಾ ಇದ್ದೀನಿ. ಈ ಕಾಮಗಾರಿ ನಿರ್ವಿಘ್ನವಾಗಿ ನೆರವೇರಲಿ ಅಂತ.